ಎಚ್ಬಿಹಳ್ಳಿ ಕಳ್ಳತನ ಪ್ರಕರಣಗಳನ್ನು ಭೇದಿಸಿದ ಕೂಡ್ಗಿ ಪೊಲೀಸರು ವಿಜಯನಗರ ಜಿಲ್ಲೆಯ ಕೂಡ್ಲಗಿ ಸೇರಿದಂತೆ ಹಗರಿ ಬೊಮ್ಮನಹಳ್ಳಿಯಲ್ಲಿ ಜರುಗಿರುವ ಕಳ್ಳತನ ಪ್ರಕರಣಗಳನ್ನು ಕೂಡ್ಲಗಿ ಪೊಲೀಸರು ಭೇದಿಸಿ ಮೂವರು ಕಳ್ಳರನ್ನು ಬಂಧಿಸಿ ಅವರಿಂದ ಭಾರೀ ಬೆಲೆಯ ಆಭರಣಗಳನ್ನು ಜಪ್ತಿ ಮಾಡಿದ್ದಾರೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ಬೆಲೆಯ ವಸ್ತುಗಳನ್ನು ಜಪ್ತಿ ಮಾಡಲಾಗಿದ್ದು ಕೂಡ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಎರಡು ಕಳ್ಳತನ ಪ್ರಕರಣಗಳು ಹಾಗೂ ಹಗರಿ ಬೊಮ್ಮನಹಳ್ಳಿ ಠಾಣೆ ವ್ಯಾಪ್ತಿಯ ಎರಡು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಈ ನಾಲ್ಕು ಮನೆ ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳು ಕದಿದ ಒಟ್ಟು ಇನ್ನೂರ ಹದಿನೈದು ಗ್ರಾಮ್ ಬಂಗಾರದ ಆಭರಣಗಳು ಎರಡು ಕೆಜಿ ಬೆಳ್ಳಿ ಆಭರಣಗಳು ಹಾಗೂ ಎರಡು ಲಕ್ಷ ರೂಪಾಯಿ ಬೆಲೆ ಒಂದು ಸ್ವಿಫ್ಟ್ ಡಿಸೈರ್ ಇಪ್ಪತ್ತೆರಡು ಲಕ್ಷದ ಏಳುನೂರ ಐವತ್ತು ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಜಪ್ತಿ ಮಾಡಿಕೊಂಡಿರುವುದಾಗಿ ಪ್ರಕಟಣೆಯಲ್ಲಿ ಪಿ ಅವರು ತಿಳಿಸಿದ್ದಾರೆ ವಿವರಿಸಿದ್ದಾರೆ ಅಂದು ಎಸ್ ಪಿ ಅವರು ಒಂದು ಪ್ರಕರಣ ಭೇದಿಸಿದ ಪೊಲೀಸರಿಗೆ ಅಭಿನಂದನೆ ಕೂಡ ಸಲ್ಲಿಸಿದರು ಪ್ರಕರಣ ಭೇದಿಸುವಲ್ಲಿ ಯಶಸ್ವಿ ಆಗಿರುವ ಕೂಡ್ಲಿಗಿರಿ ಎಸ್ಪಿ ಮಲ್ಲೇಶಪ್ಪ ದೊಡ್ಡಮನಿ ಸಿಪಿಐಗಳಾದ ಗಳಾದ ಪ್ರಹ್ಲಾದ್ ಆರ್ ಚನ್ನಗಿರಿ ಹಾಗೂ ವಿಕಾಸ್ ಪಿ ಲಂಬಾಣಿ ಎಸ್ಐ ಸಿ ಪ್ರಕಾಶ್ ಅವರನ್ನ ಮತ್ತು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಅಪರಾಧ ಪಥೆ ವಿಭಾಗದ ಪೊಲೀಸ್ ಸಿಬ್ಬಂದಿಯವರಾದ ಎಸ್ಐ ಮುಜಾವರ್ ಬಾಶಾ ಮುಖ್ಯಪೇಧಿಗಳಾದ ತಿಪ್ಪೇಸ್ವಾಮಿ ಬಸಪ್ಪ ಬಂಡೆ ರಾಘವೇಂದ್ರ ಮಂಜುನಾಥ ಬಸವರಾಜ್ ಕುಮಾರ್ ಪ್ರತಿ ರಾಜೇಂದ್ರ ಪ್ರಸಾದ್ ಮುಲ್ಲಾ ಇರ್ಷಾದ್ ಅಂಚಿನಪ್ಪ ಕೊಟ್ರೇಶ್ ಸುಲಹಳ್ಳಿ ಹಂಪಣ್ಣ ಮಲ್ಲಿಕಾರ್ಜುನ ಹೇಮ್ಲತಾ ಬಾಗಡಿ ಕೊಟ್ರೇಶ್ ಅವರನ್ನ ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿಬಾಬು ಅವರು ಅಭಿನಂದಿಸಿದ್ದಾರೆ ಬಹುಮಾವನ ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ